ಮಹಿಳೆಯ ಕೊರಳಲ್ಲಿದ್ದ ಚಿನ್ನದ ಚೈನ್ ಎಗರಿಸಿ ಪರಾರಿಯಾಗಿದ್ದ ಕಳ್ಳರನ್ನು ಪೊಲೀಸರು ನಲವತ್ತೆಂಟು ಗಂಟೆಯೊಳಗೆ ಸಿನಿಮೀಯ ರೀತಿಯಲ್ಲಿ ಬಂಧಿಸಿದ್ದಾರೆ. ನಗರದ ವಿದ್ಯಾಗಿರಿಯಲ್ಲಿ ಆಗಸ್ಟ್ ಹದಿನೈದರಂದು ರಸ್ತೆಯಲ್ಲಿ ತೆರಳುತ್ತಿದ್ದ ಮಹಿಳೆಯ ಕೊರಳಲ್ಲಿದ್ದ ಚಿನ್ನದ ಸರ ಕಿತ್ತು ಇಬ್ಬರು ಕಳ್ಳರು ಬೈಕ್ನಲ್ಲಿ ಪರಾರಿಯಾಗಿದ್ದರು. ಸಿಸಿಟಿವಿ ಸೇರಿದಂತೆ ನಾನಾ ಮಾಹಿತಿ ಆಧರಿಸಿ ಕಳ್ಳರ ಬೆನ್ನಿಗೆ ಬಿದ್ದ ನವನಗರ ಠಾಣೆ ಪೊಲೀಸರು ಎರಡೇ ದಿನದಲ್ಲಿ ಕಳ್ಳರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮುಧೋಳ್ ಜುನ್ನೂರಿನ ಹೊಳಬಸಯ್ಯ, ಬದ್ದೂರಿನ ಸಚಿನ್ ಬಂಧಿತರು. ಬಂಧಿತರಿಂದ ಐದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಮೌಲ್ಯದ ಅರವತ್ತೆರಡು ಪಾಯಿಂಟ್ ಒಂಬತ್ತು ಗ್ರಾಂ ಚಿನ್ನದ ಸರ, ಕೃತ್ಯಕ್ಕೆ ಬಳಸಿದ ನಲವತ್ತು ಸಾವಿರ ರೂಪಾಯಿ ಮೌಲ್ಯದ ಬೈಕ್ ವಶಪಡಿಸಿಕೊಳ್ಳಲಾಗಿದೆ.
ಲಾಸ್ಟ್ ವೀಕ್ ನಮ್ಮಲ್ಲಿ ನವನಗರ್ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಆಗಿತ್ತು. ಸಂಜೆ ಆರು ಗಂಟೆಯಿಂದ ಏಳು ಗಂಟೆ ಮಧ್ಯದಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಆಗಿತ್ತು. ಚೈನ್ ಸ್ನ್ಯಾಚಿಂಗ್ ಆದ ತಕ್ಷಣವೇ ನಮಗೆ ಕಂಟ್ರೋಲ್ ರೂಮಿಗೆ ಮಾಹಿತಿ ಬಂದ ತಕ್ಷಣವೇ ನಾವು ಎಲ್ಲ ಕಡೆ ಚೆಕ್ ಪೋಸ್ಟ್ ಮಾಡಿದ್ದೀವಿ. ನಮ್ಮ ನವನಗರ್ ಸಿ ಪಿ ಐ ಅವರು ಸ್ಪೆಷಲ್ ತಂಡ ಮಾಡಿದರು. ಮತ್ತು ಅಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಲ್ಲಿ ಅವ್ರಿಗೆ ಆರೋಪಿ ಯಾರಿದ್ದಾರೆ, ಆ C C T V camera ಮುಖಾಂತರ, ನಮ್ಮ tower dump C D R, ನಾವು ಏನು ಕಾಲ್ ಡೀಟೇಲ್ ರೆಕಾರ್ಡ್ ಹೇಳ್ತೀವಿ, ಅದ್ರ ಮುಖಾಂತರ ಇಮಿಡಿಯೇಟ್ಲಿ ಆರೋಪಿ ಯಾರಿದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಕಲೆಕ್ಟ್ ಮಾಡಿ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಆರೋ ಎಲ್ಲ ಆರೋಪಿಗೆ ಅರೆಸ್ಟ್ ಮಾಡಿದರು. ಪ್ರಾಪರ್ಟಿ ಇಂಟ್ಯಾಕ್ಟ್ ರಿಕವರ್ ಮಾಡಿದರು. ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಲ್ಲ ಆರೋಪಿಗೆ ಹಿಡಿದಿದ್ದಾರೆ. ಅವರು ಆರೋಪಿ ಇಲ್ಲಿಂದ ಕಳ್ತನ ಆದಮೇಲೆ, ಚೈನ್ ಸ್ನ್ಯಾಚಿಂಗ್ ಆದಮೇಲೆ ಒಂದು ಕಡೆ ಪ್ರಾಪರ್ಟಿ ಇಟ್ಟಿದ್ದರು, ಅದನ್ನು ಕೂಡ ಅವರು ಇಂಟ್ಯಾಕ್ಟ್ ಆಗಿ ರಿಕವರ್ ಮಾಡಿದ್ದಾರೆ. ಈಗ ಈಗಾಗಲೇ ಆ ಪ್ರಾಪರ್ಟಿ ನಮ್ಮಲ್ಲಿ ನಾವು ಕೋರ್ಟ್ಗೆ ಪಿ ಎಫ್ ಹಾಕಿದ್ದೀವಿ. ಮತ್ತು ಮುಂದಿನ ದಿವಸ ಅಲ್ಲಿ ಕೋರ್ಟಿಂದ ಪರ್ಮಿಷನ್ ತಗೊಂಡು ಆ ಕನ್ಸರ್ನ್ ವಿಕ್ಟಿಮ್ಗೆ ಯಾರಿದ್ದಾರೆ ಅವರಿಗೆ ಕೂಡ ವಾಪಸ್ ಕೊಡಿಸ್ತೀವಿ. ಈ ಇದರಲ್ಲಿ ಇನ್ವೆಸ್ಟಿಗೇಷನ್ ಕರೆಕ್ಟಾಗಿ ಮಾಡಿ ಈ ಪ್ರೆಸೆಂಟ್ ಆರೋಪಿ ಮೇಲೆ ಹಿಂದೆ ಸ್ವಲ್ಪ ಕೇಸ್ ಇತ್ತು, ಈ ಪ್ರೆಸೆಂಟ್ ಕೇಸಲ್ಲಿ ಕೂಡ ಇನ್ವೆಸ್ಟಿಗೇಷನ್ ಚೆನ್ನಾಗಿ ಆಗಬೇಕು, ಅವರಿಗೆ ಕನ್ವಿಕ್ಷನ್ ಸಿಗಬೇಕು ಅಂತ ನಾವು ಕ್ಲೀನಾಗಿ ಇನ್ವೆಸ್ಟಿಗೇಷನ್ ಮಾಡಿ ಕೋರ್ಟ್ಗೆ ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ. ಇದು ಇದು ಅಲ್ಲದೆ ಇನ್ನೊಂದು ಚೈನ್ ಸ್ನ್ಯಾಚಿಂಗ್ ಹದಿನೈದು ದಿವಸ ಹಿಂದೆ ನವನಗರ್ ಲಿಮಿಟಲ್ಲಿ ಆಗಿತ್ತು. ಅದು ಕೂಡ ಅದೇ ಟೀಮ್ ಇನ್ನೂ ನಾಲ್ಕು ಕಡೆ ಬೇರೆ ಬೇರೆ ಡಿಸ್ಟಿಕ್ಕಲ್ಲಿ ಚೈನ್ ಸ್ನ್ಯಾಚಿಂಗ್ ಮಾಡಿದ್ದಾರೆ. ಬಿಜಾಪುರಲ್ಲಿ ಎರಡು ಕಡೆ, ಗದಗಲ್ಲಿ ಒಂದು ಕಡೆ, ಹುಬ್ಳಿಯಲ್ಲಿ ಒಂದು ಕಡೆ ಅಟೆಂಪ್ಟ್ ಮಾಡಿದ್ದಾರೆ. ಆ ಟೀಮು ಕೂಡ ನಮ್ಮ ಗದಗ ಡಿಸ್ಟಿಕ್ ಅವರು ಹಿಡಿದಿದ್ದಾರೆ. ಅವರು ಕೂಡ ನಮ್ಮ ಅಲ್ಲಿ ಏನು ಚೈನ್ ಸ್ನ್ಯಾಚಿಂಗ್ ಆಗಿತ್ತು ಅದ್ರ ಬಗ್ಗೆ ಒಪ್ಪಿದ್ದಾರೆ. ಆ ಪ್ರಾಪರ್ಟಿ ಕೂಡ ನಾವು ರಿಕವರ್ ಮಾಡಿದ್ದೀವಿ. ಸೊ ಹೋದ ತಿಂಗಳು ಅಲ್ಲಿ ಎರಡು ಕೇಸ್ ಈ ಥರ ಆಯಿತು, ಎರಡೇ ಡಿಟೆಕ್ಟ್ ಡಿಟೆಕ್ಟ್ ಆಗಿದೆ. ಇನ್ನು ಮುಂದಿನ ದಿವಸ ಅಲ್ಲಿ ಕೂಡ ಅಂಥ ಗ್ಯಾಂಗ್ ಯಾರಿದ್ದಾರೆ ಅವ್ರ ಮೇಲೆ ನಾವು ಹೆಚ್ಚಿನ ನಿಗಾ ಇಡ್ತೀವಿ. ಪಬ್ಲಿಕ್ಗೆ ಕೂಡ ಸ್ವಲ್ಪ ನಾವು ಜಾಸ್ತಿ, ಈಗ ಹಬ್ಬ ಸೀಸನ್ ಬರ್ತಾ ಇದೆ, ಸ್ವಲ್ಪ ಹೊರಗಡೆಯಿಂದ ಜಾಸ್ತಿ ಜನ ಬರ್ತಾ ಇದ್ದಾರೆ, ಸ್ವಲ್ಪ ಕ್ರೌಡ್ ಆಗುತ್ತೆ. ತಾವು ಕೂಡ ನಮಗೆ ಕಾಪ್ರೇಟ್ ಮಾಡಿ. ನೆಕ್ಸ್ಟ್ ಏನಿದೆ ಇದರ ಬಗ್ಗೆ ತಮಗೆ ಏನಾದರೂ ಸಸ್ಪೆಕ್ಟ್ ವ್ಯಕ್ತಿ ಬ ಕಂಡು ಬಂದರೆ ನಮಗೆ ಇಮಿಡಿಯೇಟ್ಲಿ ಆ ಲೋಕಲ್ ಸ್ಟೇಷನ್ಗೆ ಮಾಹಿತಿ ಕೊಡಿ.
SP Siddharth Goyal ಮಾರ್ಗದರ್ಶನದಲ್ಲಿ ಎಎಸ್ಪಿ ಮಾಂತೇಶ್ ಜಿದ್ದಿ, ಡಿಎಸ್ಪಿ ಗಜಾನನ್ ಸುತಾರ್, ಸಿಪಿಐ ರಾಮನ್ ಬಿರಾದರ್, ಪಿಎಸ್ಐ ಕುಮಾರ್ ಹಿತ್ತಲ್ಮನಿ, ಶ್ರೀಶೈಲ್ ನಡಗೇರಿ, ಪ್ರಕಾಶ್ ನಾಯಕ, ಮಂಜುನಾಥ್ ಸಂಗೊಂದಿ, ಎಸ್ಎಚ್ ನಿಂಗೊಳ್ಳಿ, ಕೆಎಸ್ ದಂದರ್ಗಿ ಸೇರಿದಂತೆ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿದರು. Praveen Hadapada, K M M Kannada news, Bagalkote.